ಹಾಯ್, ಹಲೋ, ನಮಸ್ತೆ ಮಾತ್ರೆಗಳ ನಮಸ್ಕಾರ. ಇನಿಯನ್ನ ಒಟ್ಟಿಗೆ ಒಂಜಿ ಸ್ಪೆಷಲ್ ವ್ಯಕ್ತಿ ಉಲ್ಲೇರು, ಮಾಸ್ಟರ್ ಗನ್ ವುಡ್ ಏರ್ ಸ್ಟವ್ದಾರ್ ಎಂಬೇರು ಎನ್ನ ಆತ್ಮೀಯರು. ಅಂಚನೆ ಆರ್ನೊಂಜಿ ಪ್ರಾಡಕ್ಟ್ ಉಂಡು, ಏರ್ ಸ್ಟವ್. ಮಾತಾನೆ ಕೇಂದುಪ್ಪರು, ಗ್ಯಾಸ್ ಸ್ಟವ್ ಅದನ್ನ ಪೆಟ್ರೋಲ್ ಸ್ಟವ್ ಅದನ್ನ ಡೀಸೆಲ್ ಸ್ಟವ್ ಅಂಚ ಪೂರ. ಬಟ್ ಇಂದು ಓಲತ್ ಏರ್ ಸ್ಟವ್ ನೆನಪಿಡ್ಲಿ, ಗಾಳಿದ ಮುಖಾಂತರ ಸ್ಟವ್ ಆಪ್ರೇಟ್ ಆಪುಂಡು. ಐಡ್ದದು ನಮಕ್ ಇಲ್ಲಲ್ದಾದ ನಮ್ಮ ಒಣಸು ನುಪ್ಪು ಬೇಯ್ಪವ ಅತನ ಕಜಿಪು ಮನ್ಪುವ, ಚಾ ದೀಪ ಪ್ರತಿಯೊಂಜಿಲ ಮನ್ಪೊಲಿ ಗಾಳಿದ ಮುಖಾಂತರ. ಜಸ್ಟ್ ಒಂಜಿ ಚಾರ್ಜ್ ದೀವೊಡಾಪುಂಡು ಒರ. ಅವು ಚಾರ್ಜ್ ಇತ್ತಿನ ಐಟ್ ನೆಕ್ಸ್ಟ್ ಎಂಚ ಆಪ್ರೇಟ್ ಆಪುಂಡು ಐನ್ ಪೂರ ಏನ್ ಪನ್ಪೆ. ಏರ್ ಸ್ಟವ್ ಎಂಚ ಉಂಡು, ಐತ ಎಂಚಿನ ಆಪರೇಷನ್ ನೆನ್ ಪೂರ ಇನಿ ಯಾನ್ ನಿಕ್ಲೆ ತೆರಿಪಾವೆ. ಬಲೆ. ಎಸ್, ಎನ್ನೊಟ್ಟಿಗಿತ್ತೆ ಇಬ್ರಾಹಿಂ ಹೊಲಾಲು, ಉಪ್ಪಿನಂಗಡಿದ ಹೊಲಾಲುದಾರು ಇಬ್ರಾಹಿಂ ಉಲ್ಲೆರ್. ಆರು ಈ ಪ್ರಾಡಕ್ಟ್ನ್ ಈ ನಮ್ಮ ಊರು ಕೊಣತ್ ಸೇಲ್ ಮಲ್ಪುನ ಡೀಲರ್. ಇಬ್ರಾಹಿಂ ಅವರೇ, ನಮಸ್ಕಾರ.
ನಮಸ್ಕಾರ.
ಎಂಚ ಉಲ್ಲರ್?
ತೊಂದರೆ ಇಜ್ಜಿ.
ಸರ್, ಈರ್ನೊಂಜಿ ಪ್ರಾಡಕ್ಟ್ ಉಂಡು, ಏರ್ ಗ್ಯಾಸ್ ಸ್ಟವ್. ಇಂದು ಇರು ಎಂಚ ಪತ ಬತ್ತರ್, ನೆತ್ತ ಪ್ಲಾನ್ ಎಂಚ ಜಸ್ಟ್ ಡೀಟೇಲ್ ಅದು ಪನೊಡು. ಇಂದು ನೆತ್ತ ಪುದರ್ ಏರ್ ಸ್ಟವ್ ಉಂದೆ?
ಸ್ಟವ್.
ಅದೇ ಯಾನಿತ್ತ ಸ್ಟವ್
ಕಂಪನಿ ಕಂಪನಿ.
ಮಹಾಲಕ್ಷ್ಮಿ.
ಮಹಾಲಕ್ಷ್ಮಿ ಕಂಪನಿ.
ಇಂದು ಒಲ್ಪ ಗುಜರಾತ್.
ಗುಜರಾತ್.
ಗುಜರಾತ್ ಬಾರಿ ಎಡ್ಡೆ ಒಂಜಿ ಕಂಪನಿಗೆ.
ನಾಸಿಕ್.
ನಾಸಿಕ್, ನಾಸಿಕ್. ಬಟ್ ಈ ಈ ಸ್ಟವ್ ಇತ್ತೆ ಎಂಚ ವರ್ಕ್ ಆಪುಂಡು ಇರ್ಪ ನೋಡು. ಇತ್ತೆ ಕನಕ್ ಪೂರ ಮಸ್ತ್ ಬೋಡವ?
ದಾಲ ಬೊಡ್ಚಿ, ರಡ್ಡ್ ಪೀಸ್ ಕಣಕ್ ಅಡಿಗೆ ಗ್ಯಾಸ್ ಬೊಡ್ಚಿ, ಕಣಕ್ ಕಮ್ಮಿ ಅಂಚ.
ಕಣಕ್ ಕಮ್ಮಿ.
ಅಂಚ.
ಬೊಕ್ಕ ಇತ್ತೆ ಇರ್ ಐನ್ ಎಂಚ ಆಪರೇಟ್ ಮನ್ಪರ? ಚಾರ್ಜ್ ದೀವೊಡು ಪನೊಂದುಲ್ಲ.
ಚಾರ್ಜ್ ಒಂಜಿ ಚಾರ್ಜ್ ಕುತ್ತುದುಲ ಅಡಿಗೆ ಮಲ್ಪೊಲಿ.
ಮನ್ಪೊಲಿ.
ನಂಕ್ ಎನಿ ಟೈಮ್ ಕುತ್ತುದುಲ. ಕರೆಂಟ್ ದೆಲ್ಲ ಜಾಸ್ತಿ ಹೋಗಿ. ಒಂಜಿ 3 ಗಂಟೆ ದಿನ ಒಂಜಿ ವಾರ ಮತ್ತೆ ಯೂಸ್ ಆಪುಂಡು.
ಆಪುಂಡು.
ಒಂಜಿ ವಾರ.
ಅದಿತ್ತೆ ಚಾರ್ಜ್ ದೀಡ್ನ ಮಾಡಿದ್ರೆ ಕರೆಂಟ್ ಚಾರ್ಜಸ್ ಮಸ್ತ್ ಪೋವಾ ಎಂಚ?
ದಾಲ ಮೊಬೈಲ್ ದಾತೆ.
ಒಂಜಿ ಮೊಬೈಲ್ಗೆ ಚಾರ್ಜಸ್ ಅದೇ.
ಆತೆ, ಆತೆ, ಆತೆ. ಆತೆ.
S, okay.
ತೂಲೆ, ಇತ್ತೆ ಸ್ಟವ್ ಆನ್ ಆತುಂಡು. ಒಂಜಿ ರಡ್ಡ್ ತುಂಡು ಕನಕ್ ದೀದ್ ಆ ಕನಕ್ ಒಂಚೂರು ಸೂ ಕೊರ್ದು ಬುಡ್ನ ಯಾವುಂಡು. ಆತ್ ಪೊರ್ತನಗ ಸ್ಟವ್ದ ಉಲಯಿಡ್ದ್ ಗಾಳಿ ಬರೊಂದಿಪ್ಪುಂಡು ಪ್ರೆಷರ್ಡ್. ಆ ಗಾಳಿದ ಫೋರ್ಸುಗು ಕನಕ್ಗ್ ಸೂ ಪತ್ತಿತ್ತಿನವು ಸೂ ಮಲ್ಲೆಡ್ ಗಮೆಲ್ದ್ ಪೊತ್ತುಂಡು. ಈ ಗಾಳಿ ಬರೊಂದಿತ್ತುಂಡ ಈ ಸ್ಟವ್ಗ್ ಆಲ್ರೆಡಿ ಒಂಜಿ ಬ್ಯಾಟ್ರಿ ಫಿಕ್ಸ್ ಆದುಪ್ಪುಂಡು. ಈ ಬ್ಯಾಟ್ರಿಗ್ ನಮ ಚಾರ್ಜ್ ದೀದಿತ್ತುಂಡ ಆ ಬ್ಯಾಟ್ರಿದ ಮುಖಾಂತರ ಬ್ಯಾಟ್ರಿಡ್ದ್ ಕನ್ವರ್ಟರ್ ಒಂಜಿ ಇಪ್ಪುಂಡು. ಪಂಡ ಬ್ಯಾಟ್ರಿಡ್ ಬತ್ತಿನ ಕರೆಂಟ್ನ್ ಏರ್ ಕನ್ವರ್ಟರ್, ಅವು ಗಾಳಿಗಾದ್ ಕನ್ವರ್ಟ್ ಮನ್ಪೆರೆ ಒಂಜಿ ಕನ್ವರ್ಟರ್ ಒಂಜಿ ಎಲ್ಯ ಸಾಧನ ಉಂಡು. ಈ ಸಾಧನದ ಮುಖಾಂತರ ಪ್ರೆಷರ್ಡ್ ಗಾಳಿ ಅಡಿರ್ದ್ ಬರೊಂದಿಪ್ಪುಂಡು. ಆತ್ ಪೊರ್ತುನಗ ಮೇಲ್ ದೀನಂಚಿನ ಕನಕದ ಸೂ ಪತ್ತುದು ಆ ಸೂ ಗ್ಯಾಸ್ದ ಸೂರ್ದ ಜಾಸ್ತಿ ಪ್ರೆಷರ್ಡ್ ಪೊತ್ತೊಂದಿಪ್ಪುಂಡು. ಈತೆ ಸಿಂಪಲ್ ಮೆಕ್ಯಾನಿಸಮ್ ಈ ಒಂಜಿ ಏರ್ ಸ್ಟವ್ ಯೂಸ್ ಮನ್ಪೆರ್.
Master air gun wood air stove. ಅರ್ನ mobile ನಂಬರ್ಲ ಮುಲ್ಪುಂಡು ತೂಲೆ. ಎಂಚ ಉಂದು ವರ್ಕ್ ಆವೊಂದುಂಡು, ದಾದ ಫೆಸಿಲಿಟಿ ಉಂಡು, ದಾದ ನಮಕ್ ಅಡ್ವಾಂಟೇಜಸ್ ಉಂಡು, ನೆನ್ನ ಪೂರ ಇನಿ ತೆರಿಪಾವ.
ಒಂಜಿ ಮೊಬೈಲ್ಗೆ ನಮ್ಮ ಚಾರ್ಜ್ ಮಾಡ್ರೆ ಏತ್ ಕರೆಂಟ್ ಬೋಡು ಆತೇ ಕರೆಂಟ್ ಈ ಸ್ಟವ್ ಇದ್ರೆ ಯಾವ್ದು ಇದು ಬರ್ತದೆ.
ಆತೆ ಕರೆಂಟ್.
ಸರಿ, ಹೋತೆ ಒಂಜಿ ಸರ್ತಿ 2 ಗಂಟೆ ಚಾರ್ಜಸ್ ದೀಡು, 2 ಗಂಟೆಗೆ ಚಾರ್ಜಸ್ ದೀಡ್ನ ಏತ್ ದಿನ ಅಡಿಗೆ ಮಾಡ್ಬೋದು?
ಒಂಜಿ ನಿಕ್ಲು ಯೂಸ್ ಮಾಡ್ದೆ ಒಂಜಿ ನಾಲೈದು ದಿನ ಮಾತ್ರ ಇಂಚ.
ನಾಲ್ಕು ದಿನ ಪಂಡ ಒಂಜಿ ಒಂಜಿ ದಿನಕ್ಕೆ ಎಂಕ್ಲು ಒಂಜಿ ಒಂಜಿ ಗಂಟೆ ಅಡಿಗೆ
ಆತೆ, ಒಂಜಿ ಗಂಟೆ, ಒಂಜಿ ರಡ್ಡು ಮೂಜಿ ಗಂಟೆ ದಿನ ಯೂಸ್ ಆವತ್ತೆ. ನಾನು ಎನಿ ಟೈಮ್ ಉಂಡತೆ, ಜಾತ್ರೆದಲ್ಲ ಮಾತ್ರ ಎನಿ ಟೈಮ್ ಬರ್ತಾ ಒಂದು ಐತೆ.
ಎನಿ ಟೈಮ್ ಪೊತ್ತೋದು.
ಬತ್ತೊಂದೇ ಬರ್ತದೆ.
ಅವ ಎಂಕ್ ಖುಷಿನ ಬಂದೆ, ಒಂಜಿ ರಡ್ಡು ತುಂಡು ಕನಕ್ ಇರ್ತಾರೆ. ಈ ರಡ್ಡು ತುಂಡು ಕನಕಡಿ ಈತ್ ಶೋಕ್ ಪೊತ್ತೊಂದು ಪಂಡ ಒಂಜಿ ಗ್ಯಾಸ್ ಏತ್ ಪ್ರೆಷರ್ಡ್ ಪೊತ್ತೊಂದುಂಡು, ಅದೇ ಪ್ರೆಷರ್ ಪೊತ್ತೊಂದುಂಡು. ಬೊಕ್ಕ ಸರ್, ಇತ್ತೆ ನೆಕ್ ಯೂಸ್ ಮಾಡ್ತಾರೆ ಮೆಟಲ್ ಮಸ್ತ್ ಹೆವಿ ಮೆಟಲ್, ಯಾನೆ ಪಂದುಲ್ಲ, ಮಸ್ತ್ ಹೆವಿ ಮೆಟಲ್. ನೆತ್ತ ಮಿತ್ತು ಏತ್ ಕೆಜಿಸ್ ಫುಡ್ ದೀವೊಲಿ?
25 ಕೆಜಿ ಫುಡ್ ಅಂದ್ರೆ ಮಲ್ಪರ ಆಜಿಂದ ಕಂಪನಿ ಲೆಕ್ಕ ಫ್ರೀ ತಿಕ್ಕೊಂಡು.
ಸೆಸ್ 25 ಕೆಜಿ ಮುಟ್ಟದ ದಾದ ನಮ್ಮ ಫುಡ್ ಇತ್ತನ ಐನ ಮಿತ್ತ ದೀವೊಲಿ, ಗ್ಯಾರಂಟಿ ದೀವೊಲಿ. ದಾಯೆ ಆತ್ ಹೆವಿ ಉಂಡು ಮೆಟೀರಿಯಲ್. ಆ ಮೆಟಲ್ ಯೂಸ್ ಮಾಡ್ತೇವೆ, ಮೆಟಲ್ ಆತ್ ಹೆವಿ ಉಂಡು. ಬೊಕ ಏನ ಪಂಡ ಇತ್ತೆ ಮಸ್ತ್ ಜನ ಗ್ಯಾಸ್ ಮಸ್ತ್ ರೇಟ್ ಜಾಸ್ತಿ ಆತುಂಡು.
ಏತೋ ಜನ ಇತ್ತೆ ಲಾಭ ಉಳ್ಳಿ.
ದಿಕ್ಕೇಳ್ದಂತೂ ನಮ್ಮೂರ್ದ ಕೊಂಜನ ಕ್ಲಿಯರ್ಲ ಪೋದು ಇತ್ತೆ ಅಡಿಗೆ ಅನ್ನೋ ರೀತಿ ಇಜ್ಜೆ, 100% ಇಜ್ಜೆ. ಬೊಕ್ಕ ಅಂಚ ಅದು ಹಿಂದಕ್ಕೋಸ್ಕರ ಬಾರಿ ಉಂಟು. ಹಿಂದೂ ಸ್ಟಾರ್ಟ್ ಅಪ್ ಇತ್ತೆ ಆಲ್ಮೋಸ್ಟ್ ಎಂಚ ಇತ್ತೆ ದೆತೊನ್ನಕ್ಲ ಎಂಚ ಉಂಟು?
ಎಡ್ಡೆ ಉಂಟು. ಯಾ ಒಂಜಿ ವರ್ಷ ಉಂಟು.
ಒಂಜಿ ವರ್ಷ.
ಎಣ್ಣೆ ಇಲ್ಲಾಲೆ ಒಂಜಿ ವರ್ಷ ಉಂಟು. ಎಡ್ಡೆ ಲಾಭ.
ಈ ರೀತಿ ನೆಟ್ ಯೂಸ್ ಅಂತಲ್ಲ?
ಗ್ಯಾಸ್ ಗ್ಯಾಸ್ ಇಜ್ಜಿ.
ಎಸ್, ಮೇರಿ ನೆಟ್ಟೆ ಒಂಜಿ ವರ್ಷದ ಅಡಿಗೆ ಒಂತೊಲ್ಲೆರಿಗೆ ಪಂಡ ಅಕ್ಲ ಇಲ್ಲಲ್ಲಿ ಪೂರ ಪ್ರತಿಯೊಂಜೆಲ್ಲ ನಮಲ ಮನ್ಪು ಬೊಕ್ಕ ಇತ್ತೆ ಇರೆ ಏ ಸಾಧಾರಣ ಏತ್ ಪೀಸ್ ಪೋದು ಇತ್ತೆ ಒಂಜಿ ಅಂದಾಜು?
ಒಂಜಿ 1000 ಮಿತ್ರ ಪೀಸ್ ಮಿತ್ರ ಸೇಲ್ ಅಂತ.
1000 ಪ್ಲಸ್ ಪೀಸ್ ಸೇಲ್ ಮಾಡ್ತಾರೆ. ಈಗ ನಾವು ಉಬಾರ್ದ ಇಬ್ರಾಹಿಮೇರು ಒಲಾಲ್ದಾರೆ. ಇಂಬೇರ್ನ ನಂಬರ್ ಪೂರ ಡಿಸ್ಕ್ರಿಪ್ಷನ್ ಕೊರ್ಪೆ, ನಿಕ್ಲೆ ತಿರ್ತು ನಂಬರ್ ಪೂರ ಕೊರ್ಪೆ. ಪ್ರತಿಯೊರ್ಲಾರೆ ಕಾಲ್ ಮನ್ಪೊಲಿ, ಈ ನೆತ್ತ ಬಗ್ಗೆ ಕೇನೊಲಿ, ಮನಸ್ಸಿತ್ತನಿಂತ ನಿಕ್ಲೆ ಕೊನೋದೈನ್ ಪರ್ಚೇಸ್ ಮಲ್ತದ ಇಲ್ಲಲ್ಲಿ ದೀವೊನೊಲಿ. ಅರೆ ಕೆಲವಾತ್ ಜಾತ್ರೆಡ್ ಪೂರ ನೆತ್ತ ಡೆಮೋ ಕೊರೊಂದಿಪ್ಪೆರ್. ಇತ್ತೆ ಎಂಚ ಡೆಮೋ ಕೊರೊಂದುಲ್ಲೆರ್, ಆ ಡೆಮೋನು ಅಲ್ಲ ಕೊರೊಂದುಲ್ಲೆರ್. ನಮ್ಮಲ್ಪನ ಡೆಮೋ ಕೊರ್ಪ, ನೆಕ್ಸ್ಟ್ ಎಂಚ ಮನ್ಪುನ ಏನ್ ತೆರಿಬೋದೆ. ಎಸ್, ಇತ್ತೆ ಆ ಸ್ಟವ್ನು ನಮ್ಮ ಎಂಚ ಆಪ್ರೇಟ್ ಮನ್ಪುಣೆ, ಎಂಚ ಪೊತ್ತವನ, ಎಂಚ ಆನ್ ಮನ್ಪುಣೆ ನೆನ್ನು ತೂಕ. ಇಬ್ರಾಹಿಮೇರೆ, ಇತ್ತೆ ಮುಲ್ಪ ಒಂಜಿ ಸ್ವಿಚಸ್ ಉಂಡು. ಇದು ಸ್ವಿಚ್ ದಾದದ್ದು?
ಇಲ್ಲಿ ಆಪುಡುಂಡು.
ಆಫ್ ಉಂಡು.
ಒಂಜಿ ನಂಬರ್ ವಾಣ ಮಲ್ತ ಅಂತುಲೆ.
ಓಕೆ, ಆತು ಬತ್ತುಂಡು.
ಆತು ಬತ್ತುಂಡು. ನನ್ನ ಎರಡು ಎರಡು ನಂಬರ್, ಮೂಜಿ ನಂಬರ್ ಇಂಚೆಲ್ಲ ಉಂಟು.
ಮೂಜಿ ನಂಬರ್, ಮೂಜಿ ನಂಬರ್ ಪಂಡ ಜಾಸ್ತಿ ಬತ್ತುಂಡು.
ಜಾಸ್ತಿ. ಜಾಸ್ತಿ ಬತ್ತುಂಡು.
ಓಕೆ, ನಮ್ಮ ಯಾವ ಉಂಡು.
ಒಂಜೇ ನಂಬರ್ ದಿಂಡ ಯಾವ ಉಂಟು.
ಇತ್ತೆ ಈ ಮೂಜಿ ನಂಬರ್ ದೀಡು ನಮ್ಮ ಗ್ಯಾಸ್ ಇರ್ತಲ್ಲ, ಡಬಲ್ ಪಟ್ಟು ಪೊತ್ತುಂಡು, ಆತ ಪ್ರೆಷರ್ ಉಂಡು.
ಫೋರ್ ಉಂಡು.
ಅದ.
ಸೂತ ಫೋರ್ ಜಾಸ್ತಿ ಆಪುಂಡು.
ಒಂಜಿ ಚಾ ಪೂರ ಇತ್ತೆ ದೀಡ್ನ ಪನ್ಕ, ಒಂಜಿ ನಂಬರ್ ಏತು ಬರ್ತುಂಡು ರಪ್ಪ ಚಾ ಬೆಚ್ಚವು?
ರಪ್ಪ ಆಪುಂಡು, ಇದು ದೀತ್ವಲೆ ರಪ್ಪ ಆಪುಂಡು.
ನಿಮಿಷ ಬೆಚ್ಚವು ಅದೇ ಆತ ಪ್ರೆಷರ್ ಉಂಡು. ನಮ್ಮ ದೀಪನಂತೆ ಕನಕದ ಮಿತ್ತಿ ಪೆಂಡು ಎಲ್ಲೆಲ್ಲಿಯ ಪೀಸ್ ಕನಕ್ ಇತ್ತನ ಬಾರಿ ಎಡ್ಡೆ.
2 ಫೀಟ್, 2 ಫೀಟ್ ಕಣಕ ಆಪುಂಡು.
2 ಫೀಟ್ ಕಣಕ್. ತುಲೆ, master gun wood air stove. ಮೇರ್ನ number ತುಲೆ, 9900523088 ಇಂದು ಮೇರ ನಂಬರ್. ನೆಕ್ಲ ನಿಕ್ಲು ಕಾಲ್ ಮಂತದ್ದು ಬೇಡ ಪಾತಿರ್ದು ಈ ಸ್ಟವ್ನ ಪರ್ಚೇಸ್ ಮಂತೊಲಿ. ಬೊಕ್ಕ ಇಬ್ರಾಹಿಮರ್, ಇಂದು ಎಂಚ ವರ್ಕ್ ಆಪುಂಡು ಎಂಕ್ ಪನೊಡಿರು. ಪಂಡ ಇತ್ತೆ ಇರು ನೆಕ್ಕಿತ್ತೆ ಅದು ಚಾರ್ಜ್ ದೀವೊಡು ಪಂಡರ್, ಒಲ್ಪ ಚಾರ್ಜ್ ದೀಪುಂಡು?
ಚಾರ್ಜ್ ಮೂಲು ಗೊತ್ತ ನೀವು.
ಎಸ್, ಇಂದು ಚಾರ್ಜ್ದ ಸ್ಲಾಟ್. ಚಾರ್ಜ್ ಸ್ಲಾಟ್ ಎಂಚ ಉಂಡು ತೂಲೆ. ಅವರ ತೋಯ್ಪಲೆ ಚಾರ್ಜ್.
ಚಾರ್ಜ್ ಐದು ಇಂಚು ಕುತ್ತುಂಡೆ. ಕುತ್ತೊಂದು ಪ್ಲಗ್ ಕುತ್ತುಂಡು. ಇಂಚ ಕುತ್ತುದು ಮೂಲು ಲೈಟ್ ಆಪುಂಡು, ಕೆಂಪು ಲೈಟ್ ಆಪುಂಡು. ಅಪ್ಪ ಕುತ್ತದೇ ಬುಡ್ಡು ಮಲ್ವ ಇಂಚ.
S S S S okay.
Charge ಕುತ್ತದೇ ಬುಡ್ಡು ಮಲ್ವ.
ಓಕೆ.
ಒತ್ತಂದ್ರೆ ಚಾರ್ಜ್ ಪ್ಲಗ್ ಕೈತಲ್ಲ ಇಜ್ಜಿಂದ ಒಂಜಿ 3 ಗಂಟೆ ಮಲ್ತಾರಂದ ಒಂಜಿ ವಾರ ಅಂತ ಯೂಸ್ ಆಪುಂಡು.
ಈರ ಮೊಬೈಲ್ ನಂಬರ್ ಒಂಜಿ ಬಲ್ಲೆ.
9900. 5230.
5230.
88.
88. ಇಂದು ಈರ್ನ ಮೊಬೈಲ್ ನಂಬರ್. ಮಾತೆರ್ಲ ಈ ಪ್ರಾಡಕ್ಟ್ನ ಪರ್ಚೇಸ್ ಮನ್ಪರ್ದಿತ್ತಡ ಡೈರೆಕ್ಟ್ ಇಬ್ರಾಹಿಂ ಡೈರೆಕ್ಟ್ ಬೇರೆನೆ ನಿಕ್ಲೆ ಕಾಲ್ ಮಂತದ ಪಾತಿರೊಳಿ. ಜಿನ ಉಪ್ಪಿನಂಗಡಿ ಬತ್ತಿ ಕೇಂದ್ರಲ ಪಂತು ಕೊರುವೇರು. ನಂಬರ್ ಡಿಸ್ಕ್ರಿಪ್ಷನ್ ತಿರ್ತು ಪಾಡ್ಬೆ, ಆತನ ತಿರ್ತು ಎಂಗ್ಲ ಸ್ಕ್ರೀನ್ ತಿರ್ತಲ ಪಾಡ್ದುಡುಪೆ. ಪ್ರತಿ ಊರ್ಲ ಮನ್ಪೊಲಿ, ಕಾಲ್ ಮಂತ್ ಪಾತಿರೊಳಿ ಎರಡ. ತುಲೆ ಇದು ಕೇಳಿ ಅಡಿಗೆ ಪೂರ ಆತು ಮುಕ್ಕ ಆಯ್ತು. ಬೊಂಜ ದೆಪ್ಪೆಲ್ಲ ಒಂಜಿ ಈಸಿ ವೇ ಉಂಡು. ಉಂತುಲೆ. ಆಯ್ತಾ, ನಾಬ್ ಉಂಡದ ತುಲೆ. ಬೊಂಜ ದೆಪ್ಪೆರೆ ಈ ನಾಬ್ ಉಂಡು. ಏನ್ ದೆಪ್ಪಲೆಗೆ?
ತಿರ್ಗಾಂಡ.
ಎಸ್, ಬೊಂಜನೆ ಇಜ್ಜಿ ಆಲ್ಮೋಸ್ಟ್ ಬಾಸ್.
ಇಜ್ಜವೇ ಬೊನ್ನೆ ಇದು. ಫಸ್ಟ್ ಅದ.
ಫಸ್ಟ್ ಅದೇ.
ಜಿಂದ ಇಂಚೆ ತರ ಗೊತ್ತು, ಇಂಚೆನೇ ಬೋಡು.
ಅಂಚನೆ ಬೋಡು. ಅದನ್ನ ಬೊಂಜ ತಿರ್ತು ಊರು.
ಆಫ್ ಅಂತಾರೆ.
ಅವ್ರು ಆನ್ ಅಂತ ಆಫ್ ಅಂದ್ರೆ ಅಡಿ. ಎಸ್, ಪೊಂಜನಕ್ಲೆಗ್ಲ ಯೂಸ್ ಮನ್ಪೊಲಿ.
ಪೊಂಜನಕ್ಲೆ ಯೂಸ್ ಮಾಡ್ತಾರೆ. ಆಂಜನಕ್ಲೆ ಇಲ್ಲ ಪಿಜರ್ ಪೊಂಜನಕ್ಲೆ ದಾಲ ದಾಲ ಗುದ್ದನ ಪತ್ತನ ಒಂಜೇ ಕೈಟ್ ಪತ್ತು.
ಒಂಜೆ ವೇಟ್ ಖಾಲಿ ಗರ್ನಲ್.
ಮರ.
ಮರ ಮರ.
ಕರ್ಪಾಂಡ ಚೂರು ಸೇಕ್ ಆಪುಂಡು.
ಸೇಕ್ ಆಪುಂಡು.
ಮರ ದಾಲ.
ಸೇಕ್ ಆಪುಂಡು. ಐಕೋಸ್ಕರ ಮರನೇ ಯೂಸ್ ಮಾಡ್ತಾರೆ. ಎಸ್, ಓಕೆ. ಒಂಜಿ ವೇಳೆ ದಾಲ ನಮ್ಮ ಐತಾಟ್ ಬತ್ತಿನ ದೀದ್ ಒಂಜಿ ಸೂಗೊರ್ನ ಅಂಡ್ ಒತ್ತೋಡು ಒತ್ತೋಡು ದಾಲ ಇಜ್ಜಿ. ಮಂಗಾಗ ತೂನಾನೆ ಗೊತ್ತಾ ಒಂದು ಬೇಡಿ ಇಂದು.
ರಡ್ನೇ ಎರಡು ಸರ್ತಿ ಪಡಪಾದ ಮೂಜನ್ ಸರ್ತಿ ಪತ್ತ ಬೋಂಡ ಮಂಗೇರುಂಟು. ಆತು.
ಇದು ಸೌಂಡ್ ಉಂಡು, ಸೌಂಡ್ ಎಡ್ಡೆ ಬರ್ಪುಂಡು.
ಸೌಂಡ್ ಉಂಟು.
ಎಸ್, ಓಕೆ ಓಕೆ. ಇಂದುಲ ಎರೆಗೆಲ್ಲ ಬೋರ್ಡ್ ಇತ್ತನ ಅವೇ ನಂಬರ್ಗೆ ನಿಕ್ಲೆ ಕಾಲ್ ಮನ್ಪೊಲಿ. ಆರ್ನ ನಂಬರ್ ಉಂಡು ಮುಲ್ಪ ತೂಲೆ. Master gun wood air stove ನಂಬರ್ಗೆ ಫೋನ್ ನಂಪಲೆ. ಎತ್ತ ಪ್ರೈಸ್ ಎಂಚ ಉಪ್ಪುಂಡು ಇಬ್ರಾಹಿಂ?
2000, 2300 ಮುಟ್ಟ ಉಂಟು.
2300 ಮುಟ್ಟ, ಎರಡು ಎರಡು ಮುನ್ನೂರು ಮುಟ್ಟ. ಗ್ಯಾಸ್ ಸ್ಟವ್ದ ಪ್ರೈಸ್?
2.5.
2.5. ಓಕೆ. ನಿಕ್ಲೆಗೆ ಬೋರ್ಡ್ ಇತ್ತನ ಆಡ ಪಾತೆರೊಳಿ. ಒಂಜಿ ಸರ್ತಿ ಇಲ್ಲ ತೂಲೆ, ಒಂದು 100% ಸಕ್ಸಸ್ ಆಪುಂಡು. ಎಂಕೆಲ್ಲ ಯೂಸ್ ಮಂತಂದಲ್ಲ, ಮಾತೆಲ್ಲ ಯೂಸ್ ಮನ್ಪರ್ದಿತ್ತ ಮನ್ಪುಲೆ. ಹಾಂ, ಓಕೆ. ಆಯ್ತು ಐತಿ ಗರ್ನಲ್ ಪಾಡಿ.
ಗರ್ನಲ್ ಪಾಡಿ. ಪಾಡ್ದು ಕ್ಯಾಪನ್ ಟೈಟ್ ಉಂಟು.
ಆಯ್ತು, ಬತ್ತಿ ನಮಕ್ ಮುಲ್ಪ ತೋಜೋಡು.
ಬತ್ತಿ ಮೂಲೆ ಬತ್ತನಿದೆ.
ಮೂಲೆ ಬತ್ತಿ ಟೈಟ್ ಉಂಟು ಅಡಿಗೆ.
ಟೈಟ್ ಮಾಡ್ತಾನೆ.
ಅದಾಲ ಮಲ್ಲ ಬೇಲೆ ನಿಜ.
ದಾಲ ಇಜ್ಜಿ, ಇಂದು ಪೊಂಜೋನಕ್ಲೆ ಆಪುಂಡು.
ಪೊಂಜನಕ್ಲೆ ಪಡಪೊಲಿ. ಅದೆಲ್ಲ ಸೇಫ್ಟಿ ಇಲ್ಲ, ಎಡ್ಡೆ ಸೇಫ್ಟಿ ಉಂಡು. ಕೊಡಿಗೆ ಆಪುಂಡು ಅಂಚ.
ಬತ್ತನೆ.
ಅದು ಇತ್ತೆ.
ಪಡ ಪಡ.
ಒಂದು ಪಡಪೋಡು. ಇತ್ತೆ ಗರ್ನಲ್ದ ಬತ್ತಿ ಮುಲ್ಪ ಉಂಡು, ನೆತ್ತೊಲೆ ಗರ್ನಲ್ ಉಂಡು. ಇಂದು ಮರತ್ತ ಒಂದು ಫುಲ್ ಕರ್ಬ ಸೇಫ್ ಆದುಂಡು. ಒಂಜಿ ಪೊತ್ತಲ್ಲಿ ಇತ್ತೆ ಪಡಪುಲೆ ಎಂಕ್ಲ ಬೇರೊಂಜಿ. ಹಾಂ, ಪಡಪುಲೆ ಪಡಪುಲೆ ಪತ್ತೊಂಡಾಂಡ ಒತ್ತೊಡು ಒತ್ತೊಡು ದಾಲಜ್ಜಿ.
ಒಂಜೇ ಕೈಟ್ ಬತ್ತನೆ.
ಯಪ್ಪ, ಭಯಂಕರ ಸೌಂಡಿ. ಏ ತೀರತ್ತ ಗರ್ನಲ್ ಎಂಚ ಪಡಪೆರ ಪಂಡ ಈ ನೆತ್ತ ಮುಖಾಂತರ, ಬೇಡಿತ ಮುಖಾಂತರ. ಎಸ್, ತೂಯರತ್ತ ಏರ್ ಸ್ಟವ್ ಎಂಚ ಉಂಡು, ಏರ್ ಗನ್ ಎಂಚ ಉಂಡು, ಇಂದು ಪೂರ ಎಂಚ ಉಂಡು ಪನ್ಪುನ ನಿಕ್ಲೆಗ್ ಯಾನ್ ತೊಯ್ಪಾದ್ ಕೊರಿಯೆ. ನನಲ ನೆತ್ತ ಡೀಟೇಲ್ಸ್ ನಿಕ್ಲೆಗ್ ಬೋಡುಂದು ಇತ್ತುಂಡ ಇಬ್ರಾಹಿಮೆರ ನಂಬರ್ ಕಂಟಿನ್ಯೂಸ್ ಡಿಸ್ಪ್ಲೇ ಉಂಡು. ಆ ಡಿಸ್ಪ್ಲೇ ಕಾಲ್ ಮನ್ಪುಲೆ, ಆರ್ಡ ಪಾತೆರ್ಲೆ, ಐತ ಡೆಮೋಲ ದೆತೊನ್ಲೆ ಪನೊಂದುಲ್ಲೆ. ಯಾನ್ಲ ಅಂತ ಯೂಸ್ ಮಲ್ತೊಂದುಲ್ಲೆ. ಎಂಚ ಉಂಡು, ದಾದ ಉಂಡು, ಪ್ರತಿಯೊಂಜಿ ನೆಕ್ಸ್ಟ್ ನೆಕ್ಸ್ಟ್ ವೀಡಿಯೋಡ್ಲ ಬೋಡ ತೆರಿಪಾಪೆ. ಎಂಚ ಉಂಡು ಅಂದ್ ಯಾನೆ ತೆರಿಪಾಪೆ. ಮಾತ್ರೆಗ್ಲ ನಮಸ್ಕಾರ.